Hi, good morning, welcome back to my channel. ನಾನು Bhavani ಸಂತೋಷ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಮಂಗಳವಾರದ ಮಿನಿ ಬ್ಲಾಗು. ಬೆಳಗ್ಗೆ ಎದ್ದು ನಾನು ವಾಕಿಂಗ್ ಹೋಗಿದ್ದು ಬಂದಿದ್ದಾಯಿತು. ಹಂಗೇನೆ ಇವತ್ತು ಹೋಗಿ ಹಾಲು ತೊಗೊಬಂದೆ. ಡೈಲಿ ನಮ್ಮ ಮನೆಯವರೇ ತೊಗೊಬರೋದು. ಇವತ್ತೆಲ್ಲೋ ಹೊರಗಡೆ ಹೋಗಿದ್ರಲ್ವ, ಹಂಗಾಗಿ ನೀನೇ ಹೋಗಿ ತೊಗೊಬಾ, ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನೇ ವಾಕಿಂಗ್ ಮುಗಿಸ್ಕೊಂಡು ಹೋಗಿ ತೊಗೊಬಂದು ಹಾಲು ಕಾಯಿಸ್ತಾ ಇದ್ದೀನಿ. ಇನ್ನೂ ಮಕ್ಕಳು ಮಲಗಿದ್ರು. ಇವಾಗ ಏನು ಒಂದು 6:30 ಆಗಿರ್ಬೋದೇನೋ ಅಷ್ಟೇ, ಟೈಮ್ ಏನಾಗಿಲ್ಲ. ಹಾಲೆಲ್ಲ ಕಾಯಿಸಿ ಇಟ್ಬಿಡೋಣ ಮಲ್ಗೋಷ್ಟರಲ್ಲಿ. ಅದು ಆರಿಸೋಷ್ಟ್ರಲ್ಲಿ ಲೇಟ್ ಆಗುತ್ತಲ್ವ, ಎದ್ಮೇಲೆ ಹಾಲು ಕೊಡಬೇಕು ಅಂತಾರಲ್ಲ, ಆವಾಗ ಕೊಡೋಣ ಸರಿ ಹೋಗುತ್ತೆ ಅಂದ್ಬಿಟ್ಟು ಹಾಲು ಕಾಯಿಸಿ ಇಡ್ತಾಯಿದ್ದೀನಿ. ನಾವು ಹಂಗೇ ಕಾಫಿ ಕಾಯಿಸ್ಕೊತಾ ಇದ್ದೀನಿ. ನಮ್ಮದು ಕಾಫಿ ಕುಡಿದ್ಬಿಟ್ಟು ಈಗೆಲ್ಲ ಕೆಲಸನೂ ಮಾಡಬೇಕು. ಇವತ್ತು ಮಂಗಳವಾರ ಆಗಿರೋದ್ರಿಂದ ವಾರ ಎಲ್ಲ ಮಾಡ್ಕೋಬೇಕು. ಇವತ್ತು ವಾರ ಮಾಡಿ ಮನೆಯೆಲ್ಲ ಒರೆಸ್ಬೇಕಲ್ವ, ಅದಕ್ಕೆ ಕಾಫಿ ಎಲ್ಲ ಕಾಯಿಸ್ತಾ ಇದ್ದೀವಿ. ನಾವು ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡೋದು, ಸಕ್ಕರೆ ಏನು ಜಾಸ್ತಿ ಯೂಸ್ ಮಾಡಲ್ಲ, ಬೆಲ್ಲನೇ ಜಾಸ್ತಿ ಯೂಸ್ ಮಾಡಬೇಕು. ಮಕ್ಳುಗಳಿಗೂ ಅಷ್ಟೇ ನಾವು ಬೆಲ್ಲನೇ ಕೊಡೋದು. ಮಕ್ಳುಗಳಿಗೆ ಬೆಲ್ಲನೇ ಕೊಡಬೇಕು ಜಾಸ್ತಿ, ಇಲ್ಲ ಅಂದರೆ ಕಫ ಕಟ್ಕೊಳ್ಳುತ್ತೆ, ಕೆಮ್ಮು ಗಿಮ್ಲು ಏನೇ ಬಂದ್ರೂ ಕಮ್ಮಿ ಆಗುತ್ತೆ. ನಾವು ಆವಾಗಿಂದನೂ ಬೆಲ್ಲನೇ ನಮ್ಮ ಮನೇಲಿ ಎಲ್ಲರಿಗೂ ಯೂಸ್ ಮಾಡೋದು ಬೆಲ್ಲನೇ. ಬೆಲ್ಲ ಕೊಟ್ಟರೆ ಕಫ, ಕೆಮ್ಮು, ನೆಗಡಿ, ಶೀತ ಏನೇ ಇದ್ದರೂ ಎಲ್ಲ ಕಮ್ಮಿ ಆಗುತ್ತೆ. ಹಾಲು ಕಾಯಿಸಿ ಇಟ್ಟಾಯಿತು. ಅಷ್ಟೊತ್ತಿಗೆ ತಿಂಡಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಬೀಟ್ರೂಟ್ ಪಲ್ಯ ರೊಟ್ಟಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯ್ದ ಮೇಲೆ ಸಾಸಿವೆ, ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇರಲಿಲ್ಲ ಇವತ್ತು, ಹಂಗಾಗಿ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋ ತನಕ ಹುರ್ಕೊಂಡೆ. ಬೀಟ್ರೋಟೆಲ್ಲ ತುರಿದಿಟ್ಟಿದ್ನೆಲ್ಲ ಎಲ್ಲ ಹಾಕಿ ಆದರೂ ಸ್ವಲ್ಪ ರೋಸ್ಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಾಣಲಿ ಚಿಕ್ಕದಾಗೋಯಿತು, ಅದಕ್ಕೋಸ್ಕರನೇ ಹಿಂಗೆ ಇದು ಮಾಡೋಕ್ಕಾಗಲಿಲ್ಲ. ಬಾಣಲಿನಲ್ಲೇ ಹಂಗೆ ಎತ್ತಿ ಕುಲುಕಿದಾಯಿತು. ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋದು. ನಾನು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ ಉಪ್ಪನ್ನ. ಉಪ್ಪು ಹಾಕ್ಕೊಂಡು ಅದನ್ನು ಎಲ್ಲ ತಿರುಗಿಸ್ಬೇಕು. ಸೌಟಲ್ಲೆಲ್ಲ ತಿರುಗಿಸಾದ್ಮೇಲೆ ನಾನು ಸ್ವಲ್ಪ ನೀರು ಹಾಕ್ತೀನಿ. ಎಣ್ಣೆಯಲ್ಲೇ ಜಾಸ್ತಿ ನಾವೇನು ಯೂಸ್ ಮಾಡಲ್ಲ, ಕೆಮ್ಮು ಬರುತ್ತೆ, ಮಕ್ಳುಗಳು ತಿಂತಾರಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಎಣ್ಣೆ ಯೂಸ್ ಮಾಡೋದು. ನಾವೇನು ಜಾಸ್ತಿ ಎಣ್ಣೆ ಯೂಸ್ ಮಾಡಲ್ಲ, ಮಕ್ಕಳು ತಿಂತಾರಲ್ವ, ಅದಕ್ಕೇ ಲೈಟಾಗಿ ಹಾಕೋದು. ನಮ್ಮ ಅತ್ತೆಗೂ ಕೆಮ್ಮು ಜಾಸ್ತಿ ಆಗುತ್ತೆ ಅಂತ ಎಣ್ಣೆ ಹಾಕಲ್ಲ. ಅದು ಬೀಟ್ರೂಟ್ ಪಲ್ಯ ಆಗೋಷ್ಟರೊಳಗೆ ರೊಟ್ಟಿ ಹಸಿಟ್ಟು ಕಲ್ಸ್ಕೊಬಿಡೋಣ ಅಂದ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ರೊಟ್ಟಿ ಹಸಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು ಹಸಿಟ್ಟನ್ನ. ಇಲ್ಲ ಅಂತಂದರೆ ರೊಟ್ಟಿ ಕಿತ್ತೋಗ್ಬಿಡ್ತದೆ. ಚೆನ್ನಾಗಿ ನಾದ್ಕೋಬೇಕು ಹಸಿಟ್ಟನ್ನ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹದವಾಗಿ ನೀರನ್ನ ಚಪಾತಿ ಹಸಿಟ್ಟು ಕಲ್ಸ್ಕೊತೀವಲ್ಲ ಆ ಟೈಪಲ್ಲಿ ಕಲಿಸ್ಕೋಬೇಕು. ಸ್ವಲ್ಪ ಕಮ್ಮಿಯಾಗಿ ಹಾಕ್ಕೊಂಡು ಕಲಿಸ್ಕೊಂಡೆಲ್ಲ ಒಂದು ಹದ ಆದಮೇಲೆ ಸ್ವಲ್ಪ ನೀರು ಜಾಸ್ತಿಯಾಗಿ ಹಾಕ್ಕೊಂಡು ನೆನೆಯೋ ಥರ ಬಿಡಬೇಕು. ರೊಟ್ಟಿ ಹಾಕೋದೇ ಲೇಟಾಗೋಗುತ್ತೆ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ. ಎಲ್ಲ ಕಲಸಿಟ್ಟಾಯಿತು.
ಕಲಸಿಟ್ಟಾಯಿತು ಎಲ್ಲ. ಇವಾಗ ತವಾ ಮಡಗಿದ್ದೀನಿ, ಕಾಯ್ತಿದೆ ತವಾ. ತವಾ ಕಾದಿದ್ದಾದಮೇಲೆ ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ. ಆಗಲೇ ನನ್ನ ಮಗ ರೆಡಿ ಆಗಿದ್ದ, ಅಮ್ಮ ಹಾಕ್ಕೊಡು ತಿಂಡಿನ ಅಂತ ಬಂದ. ಅದಕ್ಕೇ ರೊಟ್ಟಿ ಹಾಕ್ತಾಯಿದ್ದೀನಿ. ಟೈಮ್ ಆಗೋಯ್ತಲ್ಲ, ಇನ್ನು ಸ್ಕೂಲ್ಗೆ ಹೋಗ್ಬೇಕಲ್ವ ಅವನು. 9:30ಗೆಲ್ಲ ಹೋಗಬೇಕು. ಒಂದೊಂದು ದಿವಸ ಲೇಟ್ ಆಗೋಯ್ತದೆ, 9:30 9:45ಗೆ ಹೋಯ್ತಾನೆ ಏನಿಲ್ಲ. ಒಂದೊಂದು ದಿವಸ 10 ಗಂಟೆನೂ ಆಗೋಯ್ತದೆ. ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗೋಯ್ತದೆ. ಇಬ್ಬರೂ ಸವರಿಸಿ ಎಲ್ಲ ಕೆಲಸನೂ ಮಾಡಬೇಕಲ್ವ, ಹಂಗಾಗಿ ಲೇಟ್ ಆಗೋಯ್ತದೆ. ರೊಟ್ಟಿ ಹಾಕ್ತಾಯಿದ್ದೀನಿ. ರೊಟ್ಟಿ ಹಾಕಾಯ್ತು ನೋಡಿ, ಒಂದು ಸೈಡಲ್ಲಿ ಎಬ್ಬುಳ್ತಾ ಇದ್ದೀನಿ ನೋಡಿ, ಹೆಂಗೆ ಕೆತ್ತುತ್ತಾ ಇದ್ದೀನಿ. ಅದೇ ಎದ್ದೊಳುತ್ತೆ. ಹಂಚು ನೀಟಾಗಿ ಕಾಯಿಸ್ಬೇಕು ಅಷ್ಟೇ. ರೊಟ್ಟಿ ಹಸಿಟ್ಟನ್ನು ಅಷ್ಟೇ ಚೆನ್ನಾಗಿ ಚೆನ್ನಾಗಿ ಮಿದ್ದು ಆಮೇಲೆ ನೀರು ಹಾಕಿ ಒಂದು 5 ನಿಮಿಷ ನೆನೆಸಿಟ್ರೆ ಇದೇ ಥರ ಚೆನ್ನಾಗಿ ಬರುತ್ತೆ ಹಸಿಟ್ಟು ರೊಟ್ಟಿ. ರೊಟ್ಟಿ ಚೆನ್ನಾಗಿ ತೆಳುವಾಗಿ ಬಂದೈತೆ. ಇವಾಗ ಇಬ್ರಿಗೂ ಒಂದೊಂದು ರೊಟ್ಟಿ ಹಾಕ್ಬಿಟ್ಟು ಬೀಟ್ರೂಟ್ ಪಲ್ಯ ಹಾಕ್ಕೊಟ್ರೆ ತಿನ್ಕೊಂಡು ಹೋಗ್ತಾರೆ. ಇವನೇನು ವಿಶಾಲ ಏನು ಬೇಗ ಏನು ಹೋಗಲ್ಲ, ಅವ್ನು ನನ್ನ ಜೊತೆನೇ ಕರ್ಕೊಂಡು ಹೋಗ್ತೀನಿ. ಕೂಸಿನ ಮನೆ ಪಕ್ಕನೇ ಇರೋದು ಅಂಗನವಾಡಿನೂ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಲ್ವ. ತಿಂಡಿ ತಿನ್ನುವಾಗ ಇಬ್ಬರು ಜೊತೆಯಲ್ಲೇ ತಿಂತಾರೆ. ಈಗ ನೋಡಿ ತಿಂತಾ ಇದ್ದಾರೆ ಇಬ್ಬರು ತಿಂಡಿನ.
Hi friend. Hi friend.
Hi friend, hi friend ಅಂತ ಹೇಳ್ತಾವನೆ ನಮ್ಮ ಚಿಕ್ಕವನು. ತಿಂಡಿ ಎಲ್ಲ ತಿಂದು ಅವನು ಹೋದ ಸ್ಕೂಲಿಗೆ. ಅಷ್ಟೊತ್ತಿಗೆ ನಾನು ವಾರ ಮಾಡ್ಬಿಟ್ಟು ಹೋಗೋಣ, ಮಂಗಳವಾರ ಇನ್ನು ಬಂದಮೇಲೆ ಮಾಡೋದಕ್ಕೆ ಮನಸ್ಸಾಗಲ್ಲ. ಹೋಗುವಾಗಲೇ ಪೂಜೆ ಎಲ್ಲ ಮಾಡಿಬಿಟ್ರೆ ಸರಿ, ತಿರ್ಗಾ ಬಂದಮೇಲೆ ಮಾಡ್ತೀವಿ ಅಂತಂದರೆ ಮನಸ್ಸಾಗಲ್ಲ. ಅದಕ್ಕೇ ವಾರ ಎಲ್ಲ ಇನ್ನೇನು ಮನೆಯೆಲ್ಲ ವಾಸ ಎಲ್ಲ ರೆಡಿಯಾಗಿತ್ತಲ್ವ, ಹಂಗಾಗಿ ದೇವ್ರ ದೀಪ ಹಚ್ಬಿಟ್ಟು ಹೋಗೋಣ ಅಂತ ಎಲ್ಲ ಹೂವೆಲ್ಲ ಫೋಟೋಕ್ಕೆಲ್ಲ ಹೂವೆಲ್ಲ ಇಟ್ಟಿದ್ದಾಯಿತು. ದೇವ್ರ ದೀಪ ಹಚ್ತಾ ಇದ್ದೀನಿ. ದೇವ್ರ ದೀಪ ಎಲ್ಲ ಹಚ್ಚಿ ಕೆಲ್ಸಕ್ಕೆ ಹೊರಡಬೇಕು. ಏನೇ ಆಗಲಿ ಬೆಳಗ್ಗೆ ಹೊತ್ತು ಮಾತ್ರ ದೇವ್ರ ದೀಪ ಹಚ್ಚಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ. ಅಲ್ಲೇ ಎಲ್ಲ ಮನೆಯೆಲ್ಲ ಒರೆಸಿದ ತಕ್ಷಣವೇ ದೇವ್ರ ದೀಪ ಹಚ್ಚಬೇಕು. ಬಂದು ಹಚ್ಕೊಳ್ಳೋಣ ಬಿಡು, ಸ್ನಾನ ಮಾಡಿಕೊಂಡು ಅಂದರೆ ಮನಸ್ಸೇ ಆಗಲ್ಲ. ದೇವ್ರ ದೀಪ ಎಲ್ಲ ಹಚ್ಚು ಹೊರಡ್ಬೇಕು. ಇವಾಗ ಫೋಟೋ ಎಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಇದೇ ನಮ್ಮ ಚಿಕ್ಕದಾಗಿ ಗೂಡಲ್ಲೇ ಇಟ್ಕೊಂಡಿರೋದು. ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ಮಿಷಿನು ಇದೆ, ಒಂದು ಜಿಗ್ಜಾಗ್ ಮಿಷಿನು, ಒಂದು ಬಟ್ಟೆ ಹೊಲಿಯೋ ಮಿಷಿನು. ನಮ್ಮ ಮನೆಯವ್ರು ಟೈಲರೇನೆ, ಬಟ್ಟೆನೂ ಹೊಲಿತಾರೆ, ಗದ್ದೆ ಕೆಲಸನೂ ಮಾಡ್ತಾರೆ. ಹಾಗಾಗಿ ಸೀರೆ ಜಿಗ್ಜಾಕು ಎಲ್ಲ ಮಿಷಿನೆಲ್ಲ ಐತೆ. ನಾನು ಸ್ವಲ್ಪ ಸ್ವಲ್ಪ ಹೊಲಿಯೋದು ಕಲ್ತ್ಕೊಂಡಿದ್ದೀನಿ. ಅದಕ್ಕೂ ಹೂವು ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ್ದಾಯಿತು. ಒಂದು 5 ನಿಮಿಷ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಕೂತ್ಕೋಬೇಕು, ಇಲ್ಲ ಅಂದರೆ ನನಗದೇನೋ ಮನಸ್ಸೇ ಆಗಲ್ಲ. ಇವಾಗ ಬಂದೆ ಕೂಸಿನ ಮನೆಗೆ. ತಿಂಡಿನೂ ತಿನ್ನಲಿಲ್ಲ, ಇಲ್ಲಿಗೆ ತೊಗೊಬಂದಿದ್ದೀನಿ ಬಾಕ್ಸ್ಗೆ. ಕೂಸಿನ ಮನೆಗೆ ಬಂದು ಇಲ್ಲೇ ತಿನ್ನೋಣ ಅಂತ. ಮಕ್ಳುಗಳು ಒಂದು 4 ಜನ ಬರ್ತಾರೆ. ಸ್ಟಾರ್ಟಿಂಗ್ ಒಂದು 6 ಜನ 7 ಜನ ಬರ್ತಾಯಿದ್ರು. ಇವಾಗ ಅವರೆಲ್ಲ 3 ಇಯರ್ಸ್ ಕಂಪ್ಲೀಟ್ ಆಯ್ತಲ್ಲ, ಅಲ್ಲೇ ಅಂಗನವಾಡಿಗೇ ಹೋಗ್ತಾರೆ. 3 ವರ್ಷ ಒಳಗಿನ ಮಕ್ಕಳು ಮಾತ್ರ ನಾವು ಕೂರಿಸ್ಕೊಳ್ಳೋದು. ಈಗ ಅವರೇನು ಬರೋಲ್ಲ. ನಾನಿವಾಗ ಬಂದೆ ಕೂಸಿನ ಮನೆಗೆ. ನೋಡಿ ಹೆಂಗೆ ಆಟಾಡ್ತಾವ್ರೆ ಮಕ್ಳುಗಳೆಲ್ಲ.
ನಾನು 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 ಇಲ್ಲಿ ನೋಡು, ನಾನಿದ್ದೀನಿ ನಾನಿದ್ದೀನಿ ಅಂತ ಅವನು ಹೇಳ್ತಾ ಇದ್ದಾನೆ, ನಾನು ಅಲ್ಲಿದ್ದೀನಿ ಅಂತ. ಅವಳು ಇನ್ನೊಬ್ಳು ಪಾಪು, ಚಿಕ್ಕ ಪಾಪು ನೋಡ್ತಾ ಅವಳೆ. ಇವ್ರಿಗೆಲ್ಲ ಏನು 3 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಲ್ಲ, 2 ವರ್ಷದ ಮಕ್ಕಳು ಅಷ್ಟೇ ಇವರೆಲ್ಲ. 2 ವರ್ಷ 2.5 ವರ್ಷದ ಮಕ್ಕಳಷ್ಟೇ. ಪೇರೆಂಟ್ಸು ಯಾರೋ ಒಬ್ಬರು ಬಂದಿದ್ದಾರೆ, ಅವರು ಕೂತ್ಕೊಂಡಿದ್ದಾರೆ, ಮಗಳು ಅಳ್ತಾಳೆ ಅಂತ. ಹೊಸ ಹುಡುಗಿ ಅಲ್ವಾ, ನ್ಯೂ ಅಡ್ಮಿಷನ್ ಅವಳು, ಏನೋ ಒಂದು 15 ದಿವಸ ಆಗೈತೆ ಅಂಥದ್ರಲ್ಲೂ ಅಳ್ತಾಳೆ ಅವಳು. ಅದಕ್ಕೇ ಸಮಾಧಾನ ಮಾಡೋಕ್ಕೆ ಅಂತ ಅವರಮ್ಮ ಕೂತ್ಕೊಂಡಿದ್ದಾರೆ. ಏನಿಲ್ಲ, ಆ್ಯಕ್ಟಿವಾಗಿ ಆಟ ಆಡ್ಕೊಂಡಿರ್ತಾರೆ. ಹೋಗೋ ತನಕ ಅಷ್ಟೇ, ಹೋಗ್ಬಿಟ್ರೆ ಏನು ಬೇಜಾರು ಅನ್ಸಲ್ಲ. ಈಗ ನಮ್ಮದೇ ಕೆಲಸ 3 ತಿಂಗಳು ಕಂಪ್ಲೀಟ್ ಆಯ್ತಲ್ಲ, ಈಗ ನಾವೇ ಹೋಗ್ತಾಯಿದ್ದೀವಿ. ಈಗ ನಮಗೆ ಒಂಥರ ಬೇಜಾರು, ಅವ್ರಿಗೇನು ಬೇಜಾರು ಅಂದರೆ ಅವರು ಅಳ್ತಾರೆ. ಫಸ್ಟ್ ಬ್ಯಾಚಲ್ಲಿ ಎಲ್ಲ ಅಳ್ತಾಯಿದ್ರು, ನಮಗೇನೆ ಅಳು ಬಂದ್ಬಿಡ್ತು ಮಕ್ಕಳು ನೋಡಿ. ಹೋಗಿರೋ ಮಕ್ಳುಗಳು ಬಿಟ್ಟು ಹೋಗ್ಬೇಕು ಅಂದರೆ ಏನೋ ಒಂಥರ ಬೇಜಾರು. ಹೋದ ತಕ್ಷಣವೇ ಚೆನ್ನಾಗಿ ಮಾತಾಡ್ತಾರೆ, ಆ್ಯಕ್ಟಿವಾಗಿ ಆಟ ಆಡ್ಕೊಂಡಿರ್ತಾರೆ. ಏನಾದರೂ 1 2 3 ಎಲ್ಲನೂ ಹೇಳಿದ್ರು ಹೇಳ್ಕೊಟ್ರು ಹೇಳ್ತಾರೆ, ಏನಿಲ್ಲ. ನಿದ್ದೆ ಎಲ್ಲ ಮಾಡೋದು, ಊಟ ಎಲ್ಲ ಮಾಡಿ ಎಲ್ಲ ಆದಮೇಲೆ, ಊಟ ಎಲ್ಲ ಮಾಡಿದಾದಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಾರೆ. ಆಟ ಆಡಿದಾದಮೇಲೆ ಎಲ್ಲ ರಗ್ಗು ಎಲ್ಲ ಕೊಟ್ಟಿದ್ದಾರಲ್ವ, ಅಲ್ಲೇ ಹೊಚ್ಚಿ ಮಲಗಿಸ್ತೀವಿ. ಮನೆ ಕೆಲಸದಿಂದ ಮನೆಗೆ ಬಂದೆ. ಮನೆಗೆ ಬಂದು ಅದು ಅರ್ಧ ಸೀರೆ ಹಾಕಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ ಇವಾಗ ನೋಡಿ. ಇವಾಗ ಫಸ್ಟು ಒಂದು ಲಾಕ್ ಮಾಡಿದೆ, ತಿರ್ಗಾ 4 ಚೈನ್ ಹಾಕ್ಕೋಬೇಕು. 4 ಚೈನ್ ಹಾಕಿ ಅದೆಲ್ಲಿಗೆ ಬರುತ್ತೆ ಅಲ್ಲಿಗೇ ನೋಡಿ, ಇಲ್ಲಿಗೆ ಈ ಪಾಯಿಂಟ್ಗೆ ಲಾಕ್ ಮಾಡ್ಕೋಬೇಕು. ಈ ಪಾಯಿಂಟ್ಗೆ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ತಿರ್ಗಾ ಒಂದು ಸಿಂಗಲ್ ಕ್ರೋಶ ಹಾಕಬೇಕು. ಸಿಂಗಲ್ ಕ್ರೋಶ ಹಾಕಿದ್ದಾದಮೇಲೆ ಸಿಂಗಲ್ ಕ್ರೋಶ ಮೇಲ್ಗಡೆ ಲಾಕ್, ತಿರ್ಗಾ ಮಣಿ ತೊಗೊಂಡು ಅದಕ್ಕೆ ಮಣಿ ಸಿಂಗಲ್ ಬೀಡ್ಗೆ ಸಣ್ಣ ಸಣ್ಣ ಮಣಿಗಳು ಬರ್ತವೆ. 2 ಚೈನ್ ಒಂದ್ರ ಮೇಲೆ ಸೂಜಿ ಮೇಲೆ ಒಂದು ಸೂಜಿ ಮೇಲೆ ದಾರ ತಗೊಂಡು 2 ಚೈನ್ ಹಾಕೋಬೇಕು. 2 ಚೈನ್ ಹಾಕ್ಕೊಂಡು ಇವಾಗ ಒಂದು ಸಣ್ಣ ಬೀಡ್ ಹಾಕೋಬೇಕು. 0 mm ಬೀಡ್ ಬರುತ್ತೆ, 0.2 ಸಣ್ಣ ಬೀಡು, ಅದನ್ನು ಹಾಕ್ಕೊಂಡು ಪೂರ್ತಿ ಅದೇ ರೀತಿಯೇ 2 ಚೈನ್, ತಿರ್ಗಾ ಲಾಕ್, ತಿರ್ಗಾ ಮೇಲ್ಗಡೆ ಬೀಡು, ತಿರ್ಗ ಮತ್ತೆ ಒಂದು ಮೇಲ್ಗಡೆ ಸಿಂಗಲ್ ಕ್ರೋಶ ಹಾಕ್ಕೋಬೇಕು. ತಿರ್ಗಾ ಲಾಕ್ ಮಾಡಿ ತಿರ್ಗಾ ಬೀಡು ಇದೇ ರೀತಿ ಹಾಕೋಬೇಕು. ತಿರ್ಗಾ ಮೇಲ್ಗಡೆ ಒಂದು ದಾರ ತೊಗೊಂಡು ಅದು 12 ಕ್ರೋಶೆಟ್ಸ್ ಇರುತ್ತೆ, ಡಬಲ್ ಕ್ರೋಶ, ಅದು 12ಕ್ಕೂ ಹಾಕ್ಕೊಂಡು ಹಾಕ್ಕೊಂಡು ಹೋಗಬೇಕು.
12 ಹಾಕಿದ್ದಾಯಿತು ನೋಡಿ. ಈ ಥರ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಡಿಸೈನು. ಅದನ್ನು ಲಾಕ್ನ ತಗೊಂಡು ಅಲ್ಲಿಗೆ ಹಾಕಿ ಫಿನಿಶ್ ಮಾಡಿದ್ದಾಯಿತು. ಪೂರ್ತಿ ಈ ರೀತಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅದೆಲ್ಲ ಆದಮೇಲೆ ಅದಕ್ಕೆ ಬೇಬಿ ಕುಚ್ಚು ಹಾಕೋಬೇಕು. ನಾನು ರಟ್ಟಲ್ಲೇ ಸುತ್ಕೊಳ್ಳೋದು, ಇಲ್ಲ ಅಂದರೆ ಮಿಷಿನ್ ಇದೆ ಅಲ್ವಾ, ಮಿಷಿನಲ್ಲಿ ಸುತ್ಕೋತೀನಿ. ಜಾಸ್ತಿ ಏನಾದರೂ ಜಾಸ್ತಿ ಕಲರ್, ಡಬಲ್ ಕಲರ್ ಏನಾದರೂ ಜಾಸ್ತಿ ಇತ್ತು ಬೇಬಿ ಕುಚ್ಚಿಗೆ ಅಂತಂದರೆ ಮಿಷಿನ್ನಲ್ಲೇ ಸುತ್ಕೊಳ್ಳೋದು ನಾನು. ಇಲ್ಲ ಅಂದರೆ ಏನು ಮಿಷಿನಲ್ಲಿ ಏನು ಸುತ್ಕೊಳ್ಳಲ್ಲ. ಈ ಥರ ಒಂದು ಬಾಕ್ಸ್ ಮುಚ್ಚಳ ತೊಗೊಂಡು ಅದ್ರಲ್ಲಿ ಸುತ್ಕೋತೀನಿ. ಮನೆಯಲ್ಲಿ ಏನಾದರೂ ರಟ್ಟು ಗಿಟ್ಟು ಏನಾದ್ರು ಇದ್ದರೆ, ಮಕ್ಳುಗಳು ಓದೋ ರಟ್ಟು ಇರುತ್ತಲ್ವ, ಎಕ್ಸ್ಟ್ರಾ ಪೀಸ್ ಏನಾದರೂ ವೇಸ್ಟ್ ಇರೋ ರಟ್ಟು ಇರುತ್ತಲ್ವ, ಆ ರಟ್ಟಿನಲ್ಲೇ ಸುತ್ಕೊಳ್ಳಿ ನೀವು. ನಾನು 150 ಎಳೆ ದಾರ ತೊಗೋತೀನಿ. 150 150 300 ಆಗುತ್ತೆ. ಅವಾಗ ದಪ್ಪಾಗಿ ಬರುತ್ತೆ. ಬೇಬಿ ಕುಚ್ಚು ಸ್ವಲ್ಪ ದಪ್ಪನೇ ಇರಬೇಕು ಕ್ರೋಶೆಟ್ಸ್ಗೆಲ್ಲ. ಕ್ರೋಶ ಸ್ವಲ್ಪ ಆರ್ಚ್ ದೊಡ್ಡ ಇದ್ದರೆ, ಬೇಬಿ ಕುಚ್ಚು ಸ್ವಲ್ಪ ದಪ್ಪ ಇದ್ದರೆ ಅದಕ್ಕೆ ಲುಕ್ಕಾಗಿ ಕಾಣಿಸ್ತದೆ. ಇವಾಗ ಸಿಂಗಲ್ ಕ್ರೋಶ ಬೇಬಿ ಕುಚ್ಚು ಹಾಕಿದ್ದಾದಮೇಲೆ ಅದಕ್ಕೆ ಜರಿ ಥ್ರೆಡ್ ತೊಗೊಂಡು ಕಟ್ಟಬೇಕು. ಅದನ್ನು ಹೂವು ಕಟ್ತೀವಲ್ವ ನಾವು, ಅದೇ ರೀತಿ ಸೇಮ್ ಅದೇ ರೀತಿ ನೋಡಿ ಈ ಥರ ಕುಣಿಕೆ ಹಾಕ್ಕೋಬೇಕು. ಟೈಟಾಗಿ ಕುತ್ಕೊಳ್ಳೋ ತನಕ ಹಾಕಬೇಕು. ಫಸ್ಟು ಗ್ರೀನ್ ಹಾಕ್ದೆ, ಇವಾಗ ನೆಕ್ಸ್ಟು ಕ್ರೀಮ್ ಕಲರ್ ಹಾಕ್ತಾಯಿದ್ದೀನಿ. ಅದನ್ನು ಅಷ್ಟೇ ಸೇಮ್ ಒಂದು ಎರಡು ಸಲ ಒಂದೆರಡು ರೌಂಡ್ ಸುತ್ತಕೊಂಡು ಮಾಮೂಲಿ ಬೇಬಿ ಕುಚ್ಚನ್ನ ಆ ಥರ ಹಾಕ್ಕೊಂಡ್ರೆ ಸ್ಟಿಫಾಗಿ ಕಾಣಿಸುತ್ತೆ. ನನ್ನ ಮಗ ವೀಡಿಯೋ ಮಾಡುವ ಅಂತಂದರೆ ಬೆಳ್ಳೆಲ್ಲ ಮಧ್ಯೆ ಎಲ್ಲ ಅಡ್ಡಡ್ಡ ಇಡ್ತಾ ಇದ್ದಾನೆ, ಹಂಗಾಗಿ ನೀಟಾಗಿ ಕಾಣಿಸ್ತಾ ಇಲ್ಲ. ನೋಡೋಣ, ಇನ್ನೊಂದ್ಸಲ ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಸೀರೆ ಹಾಕ್ತೀನಲ್ಲ, ಆವಾಗ ನೀಟಾಗಿ ತೋರಿಸ್ತೀನಿ. ನೀಟಾಗಿ ಅವ್ನು ವೀಡಿಯೋ ಮಾಡಿಲ್ಲ. ಸೇಮ್ ಬೇಬಿ ಕುಚ್ಚು ಹಾಕೋದಕ್ಕೆ ಎಲ್ಲರಿಗೂ ಬರುತ್ತೆ. ಆ ಬೇಬಿ ಕುಚ್ಚೇನು ಕ್ರೋಶದಕ್ಕಿಂತ ಏನು ಬೇಬಿ ಕುಚ್ಚು ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲ ಬರುತ್ತೆ. ಅದೇ ರೀತಿಯೇ ಬೇಬಿ ಕುಚ್ಚು ಹಾಕೋತಾ ಇದ್ದೀನಿ. ಒಟ್ನಲ್ಲಿ ಕಾಂಬಿನೇಷನ್ ಚೆನ್ನಾಗಿರಬೇಕು ಅಷ್ಟೇ. ಅದಕ್ಕೆ ಕ್ರೀಮ್ ಕಲರು ಬಾರ್ಡ್ರು ಬಂದಿರೋ ಸೀರೆಗೆ ಗ್ರೀನ್ ಕಲರ್ ಹಾಕ್ಬೇಕು ಫಸ್ಟು. ಆ ಥರ ಕುಚ್ಚು ಕಟ್ಟಿದಾಯಿತು. ಇವಾಗ ಒಂಥರ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಇವಾಗಲೇ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಅದಕ್ಕೆ ಗಮ್ ಹಾಕ್ಕೊಡ್ತೀನಿ ನಾನು. ಗಮ್ ಹಾಕ್ಕೊಂಡ್ರೆ ಇನ್ನೂ ನೀಟಾಗಿ ಕಾಣಿಸ್ಲಿ ಅಂತ. ಚೂರು ಎಳೆನೂ ಬಿಟ್ಟು ಹೋಗ್ಬಾರ್ದು, ಅದು ದಾರ ಹಾಕಿದ್ಮೇಲೆ ಚೆನ್ನಾಗಿರಬೇಕು. ಅದಕ್ಕೋಸ್ಕರ ಹಿಂದೆಗಡೆನೂ ಸ್ವಲ್ಪ ಗಮ್ ಹಾಕಿ ಒಂದು 5 ನಿಮಿಷ ಡ್ರೈ ಆಗೋಕೆ ಬಿಟ್ಟು ಇವಾಗ ನೀಟಾಗಿ ಮಡ್ಸಿಕ್ತಾಯಿದ್ದೀನಿ. ಬಾಯ್. ಇವತ್ತಿನ ವೀಡಿಯೋ ಇಷ್ಟ ಅಂದರೆ ಪ್ಲೀಸ್ ಲೈಕ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.